ಈ ವಿಡಿಯೋಲಿ ದರ್ಶನ್ ಅವ್ರದ್ದು ಕಾಟೇರ ಪ್ರೀ ರಿಲೀಸ್ ಇವೆಂಟ್ ಆದಮೇಲೆ ಎಲ್ಲೆಲ್ಲಿ ಹೋಗಿದ್ರು, ವಿಸಿಟ್ ಮಾಡಿದರು, ಕೆಲವೊಂದೊಂದು ಫೋಟೋಸ್ ವೀಡಿಯೋಸ್ ಇದೆ ದುಬೈದು. ನಿಮಗೆ ನಿಮಗೆ ಖುಷಿ ಆಗುತ್ತೆ ಅಂತ ನಾನು ಹಾಕ್ತಾಯಿದ್ದೀನಿ. ಅವರು ಒಂದು ಟ್ವೀಟ್ ಮಾಡಿದ್ದಾರೆ, ಕಾಟೇರಾನ ಅಭೂತಪೂರ್ವ ಗೆಲುವಿಗೆ ಕಾರಣಕರ್ತರಾದ ಪ್ರೀತಿಯ ಸೆಲೆಬ್ರಿಟೀಸ್ ಹಾಗೂ ನಾಡಿನ ಜನತೆಗೆ ಹೃದಯಪೂರ್ವಕ ವಂದನೆಗಳು. ದುಬೈನಲ್ಲಿ ನೀವು ನೀಡಿದ ಪ್ರೀತಿಗೆ ಹಾಗೂ ಇತರ ದೇಶಗಳಲ್ಲಿಯೂ ಸಹ ಜನರು ನೀಡುತ್ತಿರೋ ಅಭಿಮಾನಕ್ಕೆ ಆಭಾರಿಯಾಗಿದ್ದೇವೆ. ಈ ಏಳಿಗೆಯನ್ನು ಸಹಿಸಲಾರದ ನನ್ನ ಪ್ರೀತಿಯ ಆತ್ಮೀಯರಿಗೆ ಹೇಳೋದು ಒಂದೇ ಮಾತು, ನೀವು ಏನೇ ಮಾಡಿದರೂ ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ. ಕಾಲಾಯ ತಸ್ಮೈ ನಮಃ. ಇದು ಇವತ್ತೊಂದು ದರ್ಶನ್ ಅವ್ರದ್ದು ಎಕ್ಸ್ಕ್ಲೂಸಿವ್ ಟ್ವೀಟ್ ಆಯ್ತಾ. ದುಬೈಯಲ್ಲಿ ಬೆಂಗಳೂರು ನಾಟಿ ಮನೆಗೆ ಹೋಗಿದ್ದಾರೆ, ನಮ್ಮ ಕರ್ನಾಟಕದವ್ರದ್ದೇ ರೆಸ್ಟೋರೆಂಟ್ ಅಂತ ಅನ್ಸುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಪ್ರಾಣಿ ಪ್ರಿಯರು. ಸೊ ಪ್ರಾಣಿ ಇರೋ ಜಾಗಕ್ಕೂ ಕೂಡ ವಿಸಿಟ್ ಮಾಡಿರೋದು ಕಂಡು ಬರ್ತಾ ಇದೆ. ಹೇಗೆ ಅನಿಸ್ತಾ ಇದೆ ಈ ಹಾವನ್ನ ನೋಡ್ತಾ ಇದ್ದರೆ? ನಾನು ರಿಯಲಾಗಿ ನೋಡಿರೋದು ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕಪ್ಪು ಕಲರು, ಬಿಳಿ ಕಲರ್ ಇರೋ ಹಾವುಗಳೇ. ಇದು ಸ್ವಲ್ಪ ಎಲ್ಲೋ ವೈಟ್ ಇದೆ, ಅದಕ್ಕೆ ನನಗೆ ಸ್ವಲ್ಪ ಆರ್ಟಿಫಿಷಿಯಲ್ ಅಂತ ಕಾಣಿಸುತ್ತೆ, ಬಟ್ ರಿಯಲ್ ಹಾವೇ ಇದು. ಎಷ್ಟು ಜನ ಈ ಥರ ಹಾವುಗಳನ್ನ ಹಿಡ್ಕೊಂಡು ಫೋಟೋ ತೊಗೊಂಡಿದ್ದೀರಾ ನಿಮ್ಮ ಲೈಫಲ್ಲಿ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಎಷ್ಟು ಜನಕ್ಕೆ ಹಾವು ಅಂದರೆ ಭಯ ಆಗುತ್ತೆ, ಈ ರೀತಿ ಧೈರ್ಯ ಇದೆಯಾ ಹಿಡ್ಕೊಳ್ಳೋಕ್ಕೆ? ಅದನ್ನು ಕಮೆಂಟ್ ಮಾಡಿ ಹೇಳಿ ಆಯಿತಾ. ನನಗೆ ಕೇಳಿದ್ರೆ ನಾನು ಪೂಜೆ ಅಷ್ಟೇ ಮಾಡೋದು ಹಾವಿಗೆ.
ಇಟ್ಕೊ ಇದು. ಆಯ್ತಾ? ಈ ಆ ಕೈ ಇಟ್ಕೊಳ್ಳೋ, ಆ ಕೈ ಇಟ್ಕೊ. ಕೊಡಿಲ್ಲ ಅದು. ಈ ಕಡೆ ಒಂದು ಕೈ ಇಟ್ಕೋ. ಹಾಂ, ನಿಂತ್ಕೋ ಸುಮ್ಮನೆ.
ವಾವ್, ನೋಡ್ತಾ ಇದ್ರೆ ಮಜಾ ಬರ್ತಾ ಇದೆ ನನಗಂತೂ. ಈ ಥರ ಪ್ರಾಣಿಗಳು ಸಿಕ್ಬಿಟ್ರೆ ಏನು ಮಜಾ ಇರುತ್ತಲ್ಲ. ನಂಗೆ ಗೊತ್ತು ನಿಮ್ಗೆ ಏನು ಬೇಕು ಅಂತ, ಕಲೆಕ್ಷನ್ ಬೇಕು, ಈಗಿನ ಕಲೆಕ್ಷನ್ ಬೇಕು. ಅವ್ರು ಕೊಟ್ಟಾಗ ನಾನು ಮಾಡಾಕ್ತೀನಿ ಆಯಿತಾ. ಸುಮ್ಮನೆ ಏನೇನೋ ಹೇಳ ಹೇಳೋಕ್ಕಾಗಲ್ಲ ಅಲ್ವಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.